ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ತ್ಯಾಗ, ಬಲಿದಾನ, ಹೋರಾಟ, ಚಳುವಳಿಗಳಿಂದ ಕಟ್ಟಿದ ಅವಮಾನ ತಿರಸ್ಕಾರಗಳನ್ನ ಮೆಟ್ಟಿ ನಿಂತು ಸ್ವಾಭಿಮಾನ, ಎದೆಗಾರಿಕೆಯಿಂದ ಪಕ್ಷವನ್ನು ಕಟ್ಟುತ್ತಲೇ ಯುವಜನರ ಬದುಕನ್ನು ಮತ್ತು ಭವಿಷ್ಯವನ್ನು ರೂಪಿಸುತ್ತಲೇ ಪ್ರಜಾಸತ್ತಾತ್ಮಕ ದೇಶವನ್ನು ಕಟ್ಟಿ ನಿಲ್ಲಿಸಿದ ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಕಾಂಗ್ರೆಸ್ ಎಂಬ ಆಲದ ಮರದ ಬೇರುಗಳೇ ಯುವ ಕಾಂಗ್ರೆಸ್ ಮತ್ತು ವಿದ್ಯಾರ್ಥಿ ಕಾಂಗ್ರೆಸ್. ಹೋರಾಟ ಚಳುವಳಿಗಳಿಗೆ ಈ ಬೇರಿಗೆ ನೀರು ಗೊಬ್ಬರ. ಯುವ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷ ಅನ್ನೋ ಹುದ್ದೆಗೆ ನಾನು ಅರ್ಹ ಅಂತ ಆಯ್ಕೆ ಮಾಡಿದ ಪ್ರತಿಯೊಬ್ಬ ಯುವ ಯುವತಿಯರಿಗೆ ನಾನು ಅತ್ಯಂತ ಪ್ರೀತಿಯ ಧನ್ಯವಾದ ಹೇಳೋದಕ್ಕೆ ಬಯಸ್ತೇನೆ. ಯುವ ಕಾಂಗ್ರೆಸ್ ಅಧ್ಯಕ್ಷ ಅನ್ನೋದು ಒಂದು ಅಧಿಕಾರ ಅನ್ನೋ ಭಾವನೆ ನನ್ನಲ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ಇದು ದೊಡ್ಡ ಜವಾಬ್ದಾರಿ ಅಂತ ನಾನು ಸ್ವೀಕರಿಸ್ತೇನೆ. ಕಾಂಗ್ರೆಸ್ ಪಕ್ಷದ ಮಹಾನ್ ನಾಯಕರಲ್ಲಿ ಒಬ್ಬರಾದ ದಿವಂಗತ ರಾಜೀವ್ ಗಾಂಧಿ ಒಂದು ಮಾತು ಹೇಳಿದ್ದಾರೆ, ಯುವ ಜನಾಂಗ ಅನ್ನೋದು ಈ ದೇಶದ ಭವಿಷ್ಯ ಮಾತ್ರವಲ್ಲ, ವರ್ತಮಾನ ಕೂಡ ಅಂತ. ಇದು ನನ್ನ ಭಾವನೆ ಕೂಡ. ಇದನ್ನ ನಾನು ಕಳೆದ 16 ವರ್ಷಗಳ ಕಾಲ NSUI ಮತ್ತು ಯೂತ್ ಕಾಂಗ್ರೆಸ್ ಮೂಲಕ ಸಮುದಾಯದೊಟ್ಟಿಗೆ ನಿರಂತರವಾಗಿ ಬೆಳೆಯುತ್ತಾ ಅರಿತಿರುತ್ತೇನೆ. ಹಿಂದುಳಿದ ವರ್ಗಗಳ ಮತ್ತು ದಲಿತ ವಿದ್ಯಾರ್ಥಿಗಳ ಹಾಸ್ಟೆಲ್ಗಳಲ್ಲಿ ನೆಲದ ಮೇಲೆ ಮಲಗಿದ್ದೇನೆ, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದೇನೆ. ಅಲ್ಲಿಯ ವಿದ್ಯಾರ್ಥಿ ಯುವ ಸಮುದಾಯದೊಟ್ಟಿಗೆ ಬರೀ ಅನ್ನದ ತುತ್ತು ಮಾತ್ರ ಅಲ್ಲ, ನಾನು ಹಂಚಿಕೊಂಡಿರುವುದು ಅವರ ಕನಸು, ಕಾತುರ, ಕಣ್ಣೀರನ್ನು ಹಂಚಿಕೊಂಡಿದ್ದೇನೆ. ಅದಕ್ಕಾಗಿ ರಾಜೀವ್ ಗಾಂಧಿ ಅವರು ಹೇಳಿದ ಈ ಮಾತು ಬಗ್ಗೆ ನನಗೆ ನೆನಪಾಗುತ್ತೆ. ನಾಳೆ ಯೋಚಿಸೋಣ ಎಂದು ನೆಮ್ಮದಿಯಾಗಿ ಇರುವ ದಿನಗಳು ನಾವು ಕಂಡಿಲ್ಲ ಎಂದು ಸ್ಪಷ್ಟವಾಗಿ ಇರುವ ನನಗಿದೆ. ಇವತ್ತು ದೇಶದಲ್ಲಿ ಕೋಮುವಾದ ತಾಂಡವಾಡ್ತಿದೆ, ನಿರುದ್ಯೋಗ ಮಿತಿ ಮೀರಿದೆ, ಕೈಯಲ್ಲಿ ಕೆಲಸ ಇಲ್ಲದ ಯುವಕರು ಹಾದಿ ತಪ್ಪಿ ಕೂತಿದ್ದಾರೆ. ಡ್ರಗ್ ಮಾಫಿಯಾ ಒಳಗೊಳಗೆ ದೇಶವನ್ನು ದುರ್ಬಲಗೊಳಿಸುತ್ತಿದೆ. ಆಳುವ ವರ್ಗ ಇದ್ಯಾವುದನ್ನು ಲೆಕ್ಕಿಸದೆ ತಮ್ಮ ಅಜೆಂಡಾ ಈಡೇರಿಸಿಕೊಳ್ಳುತ್ತಿದೆ. ಕೆಲವೇ ಶ್ರೀಮಂತರನ್ನು ಪೋಷಿಸುತ್ತಾ ಕಾಯಕದಲ್ಲಿ ಬ್ಯುಸಿಯಾಗಿದೆ. ಇಂಥ ಸಿಚುವೇಶನ್ ಸರಿ ಮಾಡದೆ ಉತ್ತಮ ಭವಿಷ್ಯ ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ದೇಶದ ಜನಸಂಖ್ಯೆ ಯುವಕರು ಶೇಕಡ 65ರಷ್ಟು ಇರುವ ಸಮುದಾಯ ಎದುರಿಸುತ್ತಿರುವ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ನಿರುದ್ಯೋಗ. ನಾನು ಕಟ್ಟುವ ಮನಸ್ಥಿತಿಯೇ ಇಲ್ಲದ ಚಾಯ್ವಾಲಗಳು ದೇಶದ ಚುಕ್ಕಾಣಿ ಹಿಡಿದ ಪರಿಣಾಮ ದೇಶದಲ್ಲಿ ನಿರುದ್ಯೋಗ ಸೃಷ್ಟಿ ಅತಿ ಹೆಚ್ಚಾಗಿದೆ. ಪಕ್ಕದಲ್ಲೇ ಇರೋ ಚೀನಾದಲ್ಲಿ ಅಭಿವೃದ್ಧಿಯಲ್ಲಿ ಸಿಕ್ಕಾಪಟ್ಟೆ ಮುಂದುವರೆದಿದೆ. ಆದರೆ ಒಳ್ಳೆ ಮಾರ್ಗದಲ್ಲಿ ದೇಶವನ್ನು ಮುನ್ನಡೆಸುವ ದೂರದೃಷ್ಟಿ ಈ ಚಾಯ್ವಾಲಗಳಿಗೆ ಇಲ್ಲ. ಹೀಗಾಗಿ ಇಲ್ಲಿ ಉದ್ಯೋಗ ಬೆಳೆಯುತ್ತಿಲ್ಲ.
ಹೊಸ ಯೋಜನೆ, ಹೊಸ ತಂತ್ರಜ್ಞಾನ ದೇಶದಲ್ಲಿ ಕಾಣುತ್ತಿಲ್ಲ. ಯುವ ಸಮುದಾಯ ಕಂಗಾಲಾಗಿ ನಿಂತು ಉದ್ಯೋಗ ಕೇಳಿದರೆ ಚಾಯ್ವಾಲಗಳು ಪಕೋಡ ಮಾರಿ ಅನ್ನುತ್ತಾರೆ. ಕೋಮು ಪ್ರಚೋದನೆ ಭಾಷಣ, ಗೋಧಿ ಮೀಡಿಯಾದ ಬೆಂಬಲ, ಪ್ರೊಪಗಾಂಡ ಸಿನಿಮಾಗಳು, ಸಾಮಾಜಿಕ ಜಾಲತಾಣದಲ್ಲಿ ಫೇಕ್ ಮಾಹಿತಿಯನ್ನ ಅತಿ ಹೆಚ್ಚಾಗಿ ಸೃಷ್ಟಿ ಮಾಡುತ್ತಿದ್ದಾರೆ. ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ. ಇದಕ್ಕೆ ಕೋಮುವಾದ ಎಂಬ ಮದವೇರಿದ ಗೂಳಿಯನ್ನ ನುಗ್ಗಿಸಿ ಬಿಟ್ಟಿದ್ದಾರೆ ಈ ದೇಶದ ಕೆಲವು ನಾಯಕರುಗಳು. ಅದು ನಾಡಿನ ಸಾಮರಸ್ಯವನ್ನು ಕಡದಿ ಕಲಕಿ ಹಾಳು ಮಾಡುತ್ತಿದ್ದಾರೆ. ಇವರು ತಮ್ಮ ಬೇಳೆ ಬೇಯಿಸಿಕೊಳ್ಳುತ್ತಿದ್ದಾರೆ. ತಮ್ಮ ಹುನ್ನಾರಕ್ಕೆ ಯುವ ಸಮುದಾಯವನ್ನು ದಾಳವಾಗಿ ಬಳಸಿಕೊಳ್ಳುತ್ತಾ ವ್ಯವಸ್ಥಿತ ಷಡ್ಯಂತ್ರವನ್ನು ಯಶಸ್ವಿಯಾಗಿ ಈ ನಾಯಕರು ನಡೆಸುತ್ತಿದ್ದಾರೆ. ಆದರೆ ಭಾರತ ಎಂಬ ಸಾಮರಸ್ಯದ ಬೀಡಿನ ಮಣ್ಣಿನ ಗುಣ ವ್ಯಾಪಾರಿ ಮನೋಭಾವದ ದಳ್ಳಾಳಿಗಳಿಗೆ ಗೊತ್ತಿಲ್ಲ. ಈ ಹಿಂದೆ ಸಿದ್ದಿ ಹಿಲಾಲ್ ಎಂಬ ಮುಸ್ಲಿಂ ಸೇನಾಧಿಕಾರಿ ಶಿವಾಜಿ ಮಹಾರಾಜನ ನೆಚ್ಚಿನ ಸರದಾರನಾಗಿದ್ದ. ಕರ್ನಾಟಕದಲ್ಲಿ ಹೈದರಾಲಿ, ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿ ದಿವಾನ್ ಪೂರ್ಣಯ್ಯನವರು ಆಡಳಿತ ನಡೆಸುತ್ತಿದ್ದರು. ಈ ನೆಲದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಸಿಕ್ಕ ಎಲ್ಲಾ ಸಮುದಾಯಗಳು ಈ ನಾಡಿಗಾಗಿ ಹೋರಾಡಿದ್ದಾರೆ, ಇಂದಿಗೂ ಅನ್ಯೋನ್ಯವಾಗಿದ್ದಾರೆ.